ಆನೆ ದಿನಾಚರಣೆ ಶುಭ ಸಂದರ್ಭದಲ್ಲಿ shivamogga sakrebyle ಆನೆ ಬಿಡಾರದಲ್ಲಿ ಸಲಗವೊಂದಕ್ಕೆ ಶಾಸ್ತ್ರೋಕ್ತವಾಗಿ ನಾಮಕರಣ ಮಾಡಲಾಯಿತು. ನವೆಂಬರ್ 16, 2023ರಂದು ಮೂಡಿಗೆರೆ ತಾಲೂಕು ಆಲೂರು ಅರಣ್ಯ ವ್ಯಾಪ್ತಿಯಲ್ಲಿ ಸೆರೆ ಸಿಕ್ಕ ಕಾಡಾನೆಯನ್ನ ಶಿಬಿರದಲ್ಲಿ ಪಳಗಿಸಲಾಗಿತ್ತು. ಅಲ್ಪಾವಧಿಯಲ್ಲೇ ಈ ಸಲಗ ಶಿಬಿರದ ಮೆಚ್ಚಿನ ಊರಾನೆಯಾಗಿ ಬದಲಾಗಿದೆ. ಮಾವುತರು ಮತ್ತು ಕಾವಾಡಿಗಳಿಗೆ ವಿಧೇಯನಾಗಿದ್ದ ಸಲಗಕ್ಕೆ ಅರಣ್ಯ ಇಲಾಖೆ ವನ್ಯಜೀವಿ ವಿಭಾಗದ ಅಧಿಕಾರಿಗಳು ಅಶ್ವತ್ಥಾಮ ಎಂಬ ಹೆಸರಿಟ್ರು. ಸೋಮವಾರ ಬಿಡಾರದಲ್ಲಿ ಪುರೋಹಿತ ಮಧುಭಟ್ ಮಂತ್ರಘೋಷಣೆ ಮಾಡಿದ್ರೆ ವನ್ಯಜೀವಿ ವಿಭಾಗದ ಡಿಎಫ್ಒ ಪ್ರಸನ್ನಕೃಷ್ಣ ಪಟ್ಗಾರ್ ಅವರು ಸಲಗದ ಕಿವಿಯಲ್ಲಿ 3 ಬಾರಿ ಅಶ್ವತ್ಥಾಮ ಎಂದು ಕೂಗುವ ಮೂಲಕ ನಾಮಕರಣ ಮಾಡಿದ್ರು. ಬಿಡಾರದಲ್ಲಿ ಈಗ 3 ಮರಿ ಸೇರಿ ಬರೋಬ್ಬರಿ 23 ಆನೆಗಳಿವೆ. ಸಕ್ರೆಬೈಲಿನ ಆನೆಯೊಂದಕ್ಕೆ ಶಾಸ್ತ್ರೋಕ್ತವಾಗಿ ನಾಮಕರಣ ಮಾಡಲಾಗಿದೆ. ವಿಶ್ವ ಆನೆ ದಿನಾಚರಣೆ ಶುಭ ಸಂದರ್ಭದಲ್ಲಿ shivamogga ಸಕ್ರೆಬೈಲಿನ ಆನೆ ಬಿಡಾರದಲ್ಲಿ ಸಲಗವೊಂದಕ್ಕೆ ಶಾಸ್ತ್ರೋಕ್ತವಾಗಿ ನಾಮಕರಣ ಮಾಡಲಾಗಿದೆ. ನವೆಂಬರ್ 16, 2023ರಂದು ಮೂಡಿಗೆರೆ ತಾಲೂಕು ಆಲೂರು ಅರಣ್ಯ ವ್ಯಾಪ್ತಿಯಲ್ಲಿ ಸೆರೆ ಸಿಕ್ಕ ಕಾಡಾನೆಯನ್ನ ಶಿಬಿರದಲ್ಲಿ ಪಳಗಿಸಲಾಗಿತ್ತು. ಅಲ್ಪಾವಧಿಯಲ್ಲೇ ಈ ಸಲಗ ಶಿಬಿರದ ಮೆಚ್ಚಿನ ಊರಾನೆಯಾಗಿ ಬದಲಾಗಿದೆ. ಮಾವುತರು ಮತ್ತು ಕಾವಾಡಿಗಳಿಗೆ ವಿಧೇಯನಾಗಿದ್ದ ಸಲಗಕ್ಕೆ ಅರಣ್ಯ ಇಲಾಖೆ ವನ್ಯಜೀವಿ ವಿಭಾಗದ ಅಧಿಕಾರಿಗಳು ಅಶ್ವತ್ಥಾಮ ಎಂಬ ಹೆಸರಿಟ್ರು. ಸೋಮವಾರ ಬಿಡಾರದಲ್ಲಿ ಪುರೋಹಿತ ಮಧುಭಟ್ ಮಂತ್ರಘೋಷಣೆ ಮಾಡಿದ್ರೆ ವನ್ಯಜೀವಿ ವಿಭಾಗದ ಡಿಎಫ್ಒ ಪ್ರಸನ್ನಕೃಷ್ಣ ಪಟಗಾರ್ ಅವರು ಸಲಗದ ಕಿವಿಯಲ್ಲಿ 3 ಬಾರಿ ಅಶ್ವತ್ಥಾಮ ಎಂದು ಕೂಗುವ ಮೂಲಕ ನಾಮಕರಣ ಮಾಡಿದ್ರು. ಬಿಡಾರದಲ್ಲಿ ಈಗ 3 ಮರಿ ಆನೆ ಸೇರಿ ಒಟ್ಟು 23 ಆನೆಗಳಿವೆ.